ಪ್ರಾರ್ಥನೆ.
ಅಲ್ಲಿ ಬರ್ತೇವೆ ಪ್ರಸಾದ.
ಕೇಳಿ.
ಪ್ರಸಾದ. ಹಾಂ, ಪನ್ನಿ ಲೆಪ್ಪರ ಗೊತ್ತೇ.
ವಾ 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 ವಾ.
ಸ್ವಾಮಿ ತಗೆ ತಂಗಡಿ ಕಲ್ಲುರ್ಟಿ ಪಂಜುರ್ಲಿ ಸುರುಕಾದ ಸರ್ವ ವಿಘ್ನಲ್ನ ದೆತ್ತುಗಳೆ ಪುಚಿತ್ರ ಮಹಾಗಣಪತಿ ದೇವರಿನ್ ದುಂಬ ದಿಕ್ಕದಿಯೊಂದು ಗ್ರಾಮಡು ವೈಭೋಗಡು ರಾಜ್ಯಭಾರನು ಮಲ್ತೊಂದು ಬರ್ಪಿನ ಮಹಾರುದ್ರ ಮಾಲಿಂಗೇಶ್ವರ ದೇವರನ ಪಾದಕು ಪುಡ್ಯ ಪೂರೊಂದು ಆದಿ ಜನಾರ್ದನ ದೇವರನ ಕೃಪಕಟಾಕ್ಷಕ ತರ ತಗ್ಗಾದು ಒರ್ಂಬ ಮಾಗಣಿಗೆ ಎದೆ ಕೊಡ್ದು ಕಾತೊಂದು ಬತ್ತಿನ ಅಪ್ಪೆ ಬಪ್ಪನಾಡ್ದ ಉಳ್ಳಾಲ್ದಿಗೆ ತರ ತಗ್ಗಾದು ಎನ್ನಪ್ಪೆ ಕಟಿಲ್ದ ಉಳ್ಳಾಲ್ದಿನ ಚಿತ್ತನಂದು ಮಲ್ತೊಂದು ಲೋಕಕಂಟಕೈನ ರಕ್ಕಸನ ಮಟ್ಟೆಳ್ದು ಇದು ತಡ್ಡೆಡೊಂದು ಬಿಚ್ಚಾದಕಿನ ನಾಲ್ಕೈತ ನಾರಸಿಂಹ ದೇವರಿಗೆ ತರ ತಗ್ಗಾದು ಭೂಮಿ ತುಂಬಿನ ನಾಗಬೆರ್ಮೇರಿನ ಒಡಂಬಡಿಕೆ ಮಲ್ತೊಂದು ಚಾವರ್ದ ಸಮಕ್ಷಮಡು ಮೆರೆಯೊಂದು ಬರ್ಪಿನ ರಾಜಂದ ಇವಲಿಗೆ ಮತ್ತ ತರೆ ತಗ್ಗಾದು ಈ ಮಣ್ಣದ ಅಧಿಕಾರನ ಪಡೆಯೊಂದು ಬೈತಿನ ಸರ್ವ ದೈವ ದೇವರಿಗೆ ತರೆ ತಗ್ಗಾದು ಕರಿಪೋತಿನ ಗುರು ಹಿರಿಯಾಕ್ಲಿನ ಕಾಲ್ಗಲಿಗೆ ನಿನ್ನ ಪದವಿದೆದುರು ನೆನವರಿಕೆ ಮಲ್ತೊಂದು ಈ ಪೊರ್ತುಗ ಅಪ್ಪೆ ಮಗೆ ತಮ್ಮಲೆರುವದೇ ಮೆಗ್ಗೆ ಪಲೈ ಎಡಬಲತರು ಉಂತಾದು ತಗಾ ತಂಗಡಿ ಕಲ್ಲುಟ್ಟಿ ಪಂಜಿರ್ನ ಸನ್ನಿಧಾನಡು ಮಲ್ಪುನ ಭಯಭಕ್ತಿದ ಪ್ರಾರ್ಥನೆ. ಸ್ವಾಮಿ ಸತ್ಯೋನೆ ಅನಾದಿ ಕಾಲದ ಕಟ್ಟು ಪೂರ್ವಕಾಲದ ಪದ್ಧತಿ ಹಿರಿಯ ಬಾರಿ ಸಂಸಾರದ ಭಕ್ತಿ ಕಿರಿಯ ಬಾರಿ ಸಂಸಾರದ ಮದಿಪು ಗಿಂಡೆದ ನೀರು ಪುಂಡಿದ ಪುರ್ಪೋಗ ಅಸರ್ತೊಂದು ಒಂದೊಂಜಿ ಪಾಪದ ಸಂಸಾರ ಮೋಕ್ಯದ ದೈವಲಾದ ವಾಕಾಲಡು ಗಜಬೋದು ನಿಜಾತರ ಪನ್ಪಿನ ವಿಚಾರ ಮಾನವ ಜನಾಂಗಗಳೇ ಗೋಚಾರ ತಿಕ್ಕಂದು ಹಿರಿಯಾಕ್ಲು ನಮ್ಮೊಂದು ಬತ್ತೇರು ಇನಿತ ದಿನದ ಕಿರಿಯಾಕ್ಲು ಆಚರಣೆ ಮಲ್ತೊಂದು ಬೋಪಿನ ಪೊಡ್ತು ಆ ಪ್ರಕಾರ ಗೋದೋಳಿ ಸುಮೂರ್ತದ ಪಾಲು ನಿಗಲ ಕಟಿಗ ಗುಂಡದ ಬಾಕಿಲು ಜಪಡಾದು ನಂದಾಲನು ಪೊತ್ತಾದು ಶುದ್ಧ ಮುದ್ರಿಕೆ ಮಲ್ಪಾದು ಆ ಪ್ರಕಾರ ಸಾನ್ನಿಧ್ಯೋಡು ಏರಾಯಿ ನಡೆ ಮುಟ್ಟದ ಸ್ವಸ್ತಿಗೆ ಬಲಸಿ ನಡೆ ಮುಟ್ಟದ ಅಗೆಲು ದೀ ನಡೆ ಮುಟ್ಟದ ಹೋಮ ಹೋಮದ ಬುಗೆಲು ಸ್ವಾಮಿ ಪಾದಕ ಅರ್ಪಣೆ ಮಲ್ತೊನ್ಲೆ ಸತ್ಯೊಲೆ ನನ್ನ ಅರ್ಧ ಮಿತ್ತಗೆ ದಾದ ಮಾತ ಸಂಸಾರದ ಕೈಟ ಕಾರ್ಯಭಾಗ ಅವರುಂಡ ಅವನು ದೇವೆರ್ಲ ಮಾಯಲ ಪೊರ್ತುದ ಬೇಲೆನು ಪೊರ್ಲುಡು ಮಲ್ಪಾದು ಈ ಪೊರ್ತು ಮಾನವ ಜನಾಂಗಗಳು ಮಲ್ತಿನ ಕಟ್ಟಡ ಅನೇಕ ತರತೆ ಹೆಚ್ಚಿ ಕಮ್ಮಿ ದಶಾದೋಷ ವಿಷಾಮೃತದ ಪಾಲುಪ್ಪರೆ ಅಂಚಿತ್ತನ ವಿಷದೋಷ ಎತ್ತಿನ ಅಳಿಪುಲಿ ಅಮೃತನು ಸುಯೋಗ ಮಲ್ಪಾದು ನನ್ನ ಸಂಸಾರದ ಪಾಲಗ ಬರ್ಪಿನ ಪೊಯ್ಯದ ಬುದೆ ಎತ್ತಿನ ನಾಂಡ ತರೆಕ ತರೆಬುದೆ ಕೊರಲೆ ಬೆರಿಕು ಬೆರಿಪುದೆ ಬತ್ತಾದು ಸಂಸಾರದ ಪಾಲಗ ಪೂತ ಬುದೆ ಬತ್ತನ್ಗೆನ್ ಪನ್ಪಾದು ಕೊಡ್ದು ನಂದಂದ ಬಿತ್ತಲ್ಡೆ ಎಂಚಿನ ಪೂಕುಲು ನಲ್ತೊಂದು ತೆಲ್ತೊಂದುಪ್ಪನ ಆ ಪ್ರಕಾರವಾದ ಸಂಸಾರ ತೆಲ್ತೊಂದು ನಲ್ತೊಂದು ಪುಲಕ ಮಲ್ತದು ಆ ನಂದನದ ಬಿತ್ತಲ್ಗ ಮಾಯಲು ವಜ್ರದ ದುಂಬಿಯಾದ ರಕ್ಷಣೆ ಮಲ್ತದು ಸಂಸಾರ ಮಲ್ಪನ ಉದ್ಯೋಗಗೂ ಭಾಗ್ಯಲಕ್ಷ್ಮಿಯ ಒಂದು ಸಂಸಾರ ಕಲ್ಪನ ಜೋಕುಲಿತ್ತೆರಡಾಕಲ ಪಾಲಗ ಸರಸ್ವತಿಯಾದ ಒಲಿಯೊಂದು ನನ್ನರ್ದ ಮಿತ್ತಿ ಈ ಮಣ್ಣಿಡ ದಾದ ಮತ ಕಾರ್ಯಭಾಗ ಅವರುಂಡ ಅವೇನು ಗ್ರಾಮ ದೇವರ್ಲ ಗ್ರಾಮ ದೈವಲ್ಲ ಪರಿವಾರ ಶಕ್ತಿ ಇಲ್ಲ ಈ ತಗಾ ತಂಗಡಿಲ ಪೊರ್ತುದ ಬೇಲೆನು ಪೊರ್ಲುಡು ಮಲ್ಪಾದ ಕೊರಿಯರಡ ತೋ ಬಂದು ಪ್ರಾರ್ಥನೆ.
ಕಾಪಾಡಲಿ.